ಈ ಕರಿಬೇವು ಮೂರು ಬೆರಳಿಗೆ ಬರಷ್ಟು ಜೀರಿಗೆ ಬೆಳಿಗ್ಗೆ ಹಲ್ಲು ಉಜ್ಜಿದ ತಕ್ಷಣ ಇದನ್ನ ತಿನ್ನೋದಕ್ಕೆ ನಾವು ರೂಢಿ ಮಾಡ್ಕೊಂಡ್ರೆ ನಮ್ಮ ಆಯುಷ್ಯ ಪೂರ್ತಿ ಕೂದಲು ಉದ್ರಬಾರದು ಅಂತ ನಿಮ್ ತೀರ್ಮಾನ ಇದ್ರೆ ಇದಕ್ಕೆ ಓಕೆ ಒಂದ್ ವೇಳೆ ಕಣ್ಣು ಎಪ್ಪತ್ತು ಎಂಬತ್ತು ವರ್ಷ ಆದ್ರೆ ಈ ಬೇಡ ಅಂತ ಬೇಡ ಅಂದ್ರೆ ನೂರಕೂರ್ಟ್ ಇದು ಓಕೆ ಆಮೇಲೆ ನಿಮಗೆ ಗ್ಯಾಸು ಅಸಿಡಿಟಿ ಆಗ್ತದೆ ಆ ಗ್ಯಾಸು ಅಸಿಡಿ ಅಸಿಡಿಟಿ ಅಂತ ತೆಗಿತದ ಆಮೇಲೆ ನಾಳೆ ದೇಹದ ಶಕ್ತಿ ಅಂದ್ರೆ ರಕ್ತ ನಿರೋಧಕ ಶಕ್ತಿ ಕಡಿಮೆ ಆದಾಗ ವಾತ ಅಂತ ಬರ್ತದೆ ದೇಹಕ್ಕ ಅಂದ್ರೆ ಸಂದ್ ನೋವು ಬರೋದು ಅಥವಾ ನರಗಳ ಆ ಎಲ್ಲಾ ವೇದನೆಯನ್ನ ತೆಗಿಯುವ ಶಕ್ತಿ ಐತಿ ಅದಕ್ಕ ಹ್ಮ್ ಆಮೇಲೆ ಸಕ್ಕರೆ ಕಾಯಿಲೆ ಬಂದ ಮೇಲೆ ಅಥವಾ ಬರೋದಕ್ಕಿಂತ ಪೂರ್ವದಲ್ಲಿ ಆ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣ ಮಾಡುವಂತ ಶಕ್ತಿ ಐತಿ ಇದಕ್ಕ ಆಮೇಲೆ ನಮಗೆ ದೇಹದ ಒಳಗಡೆ ಇರತಕ್ಕಂಥ ಎಲುಬು ಏನೈತಿ ಅದು ಕ್ಯಾಲ್ಸಿಯಂ ಕೊರತೆಯಿಂದ ಬೆಂಡ್ ಆಗ್ತದೆ ಆ ಕ್ಯಾಲ್ಸಿಯಂ ಅನ್ನು ದೇಹಕ್ಕೆ ಒದಗಿಸುವಂತ ಶಕ್ತಿ ಐತಿ ಇದಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಎದ್ಕೊಳ್ಳಿನ ಹತ್ತರಿಂದ ಹದ್ನೈದು ಹಸಿ ಕರಿಬೇನೆಲಿ ಮೂರ್ ಬೆರಳಿಗೆ ಬರೋ ಜೀರಿಗೆ ಯಾರು ತಿಂತಾರೋ ಅವರ ಜೀವನ ಪಾವನ ಆಗ್ತದೆ ಅಷ್ಟು ಶಕ್ತಿ ಕರಿಬೇವ್ ಅದೇವ್ ಯಾವ್ದು ಈಗ ನಿಮ್ಮ ನಿಮ್ಮನೇಲಿ ಕರಿಬೇವು ಕರಿಬೇವೇನದ ಒಂದ್ ಹತ್ತರಿಂದ ಹದಿನೈದು ಹಸಿ ಕರಿಬೇನೆ ಮೂರು ಬೆರಳಿ ಖಾಲಿ ಬಟ್ಟೆ ತಗೋಬೇಕ್ರಿ ಬೆಳಗ್ಗೆ ಎದ್ಕೊಳ್ಳಿನ ಆಮೇಲೆ ನಿಮ್ ಕಣ್ಣೀಗ ಒಂದ್ ಯಾವುದೋ ಒಂದ್ ಈಗ ಪತ್ರಿಕೆಯಲ್ಲಿ ಹಿಂಗ ನೋಡಿಕೊಳ್ಳೆ ಸಣ್ಣ ಅಕ್ಷರ ಕಾಣ್ತಾ ಇಲ್ಲ ನಿಮ್ಗ ಎಲ್ಲಿ ನಿಂತಿರೋ ಇವತ್ತು ಕಾಣ್ಲಿಲ್ದಂತ ಸಮಯ ತಿಂಗಳ ತಿಂಗಳಿಂದ ಅಲ್ಲೇ ನೀವು ಮತ್ತೆ ನೋಡಿದಾಗ ಆ ಅಕ್ಷರ ಕಾಣ್ಲಿಕ್ಕೆ ಶುರು ಆಕ ಅಷ್ಟು ಕಣ್ಣನ್ನ ಕ್ಲೀನ್ ಮಾಡೋಂತ ಶಕ್ತಿ ಐತಿ ದಯವಿಟ್ಟು ನಿಮ್ ಸ್ನೇಹಿತ ಬಳಕೆಲ್ಲರಿಗೇ ತಾವು ಉಪಯೋಗ ಮಾಡ್ರಿ ಇದನ್ನ